ಗಜಕರ್ಣಗಂಬೋದರಾಯ ಬುಗುಡಾ ಮುಗ್ನರಾಜ ಧೂಮಕೇದೇ ನಮಃ ಗಣಾಧ್ಯಕ್ಷಯ ಬಾಲಚಂದ್ರಾ ವಕ್ರದು ಸುಪ್ರಕರ್ಣಯ ನಮಃ ಕೇರಂ ಸ್ಕಂದೂರ್ವಜಾ ನಮಃ ಬಾಲಗಣಪತ ನಮಃ ಉತ್ಷ್ಟಗಣಪತೇ ನಮಃ ತರುಣಗಣಪತಯ ಭೀಮಗಣಪತಯ ವಲ್ಲಭಗಣಪತನ ಐಶ್ವರ್ಯಗಣಪತಯ ನಮಃ ಮಗಾಗಣಪತಯ ಜ್ಞಾನವಿಧ ಮಂದ್ರಪುಷ್ಪೀ ಸರ್ಪೆಯಕ್ಷ ಶ್ಲೋಕವಿಶ ಕಾರಣ ನಮಿ ವಿಘ್ನೆಶ್ವರ ಪದ ಪಂಕಜ ಅಗಜಾನನ ಪದಾರ್ಥದಂತ ಉಪಾಸ್ಮೇ ಗುರು ವಿಘ್ನ ದೇವೇಸ್ಯೆ ಸಿದ್ಧ ಮಗಾ ಗಣಪತಯ ನಮೋ ನಮಃ ಲೋಬ ನಮಪದೇ ಲಂಬೋದರ ವಿಶಿಮುಧಾ ಶ್ರೀಮನ್ಮರ್ಗಮೂರ್ತಯ ನಮೋ ನಮಃ ರಾಜವಣಾಯ ಗುರುಮಯ ಏಕಾಂಕ ಸ್ವಾದು வாய மகாராஜாய் ரகாஜபயே ரமமுக